ನಮಸ್ಕಾರ ಮಕ್ಕಳ, ನನ್ನ ಎರಡು ಕ್ಲಾಸ್ ನೀವು ನೋಡಿದ್ದೀರಾ ಅನ್ಕೋತೀನಿ. ಇವಾಗ ನನ್ನ ಮೂರನೇ ತರಗತಿ ವಾಕ್ಯ ಸಮುದಾಯ ಮೂರರೊಂದಿಗೆ ನಾನು ನಿಮ್ಮ ಮುಂದೆ ಇದ್ದೀನಿ, ರೂಪಾ JGM ಅಕಾಡೆಮಿಯಿಂದ. ನೋಡಿ ಮಕ್ಕಳ, ಇವಾಗ ಒಂದು ಸ್ಟೋರಿ ಕೊಟ್ಟಿದ್ದಾರೆ. ಆ ಸ್ಟೋರಿಯನ್ನು ನೋಡಿ ಅದಕ್ಕೆ ಆನ್ಸರ್ ಏನು ಅಂತ ಕಂಡುಹಿಡ್ಕೊಳ್ಳೋಣ. ನೀವು ಈ ಕೊಟ್ಟಿರುವಂಥ ಕಂಟೆಂಟನ್ನು ನೀವು ನೀಟಾಗಿ ಓದಿ ಆರಾಮಾಗಿ ಕೂಲಾಗಿ ನೀವು 20ಕ್ಕೆ 20 ಮಾರ್ಕ್ಸ್ಗಳನ್ನು ಇದರಿಂದ ತೊಗೋಬೋದು. ದಯವಿಟ್ಟು ಅಲ್ಲಿರೋ ಆನ್ಸರನ್ನೇ ನೀವು ಚೂಸ್ ಮಾಡಬೇಕು. ಅದರಿಂದ ಗಮನ ಕೊಟ್ಟು ಸ್ಟೋರಿಯನ್ನು ಓದಿ ಫಸ್ಟು. ಎಕ್ಸಾಮಲ್ಲಿ ಸ್ಟೋರಿ ಓದ್ಬಿಟ್ಟು ಆಮೇಲೆ ಆಯ್ಕೆಗಳನ್ನು ಚೂಸ್ ಮಾಡಿ. ಯಾವಾಗಲೂ ಆಯ್ಕೆಗಳನ್ನು ಚೂಸ್ ಮಾಡುವಾಗ ಇಲ್ಲಿ ಏನು ಕಂಟೆಂಟ್ ಇದೆ, ಇಲ್ಲಿ ಏನು ವಸ್ತು, ಯಾವ ವಸ್ತು ಬಗ್ಗೆ ಸ್ಟೋರಿಯನ್ನು ರಿಲೇಟ್ ಮಾಡಿದ್ದಾರೆ ಅದನ್ನು ಮಾತ್ರ ತಗೊಳ್ಳಿ. ಅದಕ್ಕೆ ಸಿಮಿಲರ್ ಏನೇ ಕ್ವಶನ್ಸ್ ಇದ್ರೂ ನೀವು ಅದನ್ನು ತಲೆಗೆ ಹಾಕೋಬಾರ್ದು. ಇಲ್ಲಿ ಸ್ಟೋರಿಯಲ್ಲಿ ಏನಿದೆ, ನನ್ನ ಸ್ಟೋರಿಯಲ್ಲಿ ಅಂದರೆ ನನ್ನ ತಟ್ಟೆಯಲ್ಲಿ ಯಾವ ಊಟ ಇದೆ ಅಂತ ತಿಳ್ಕೊಳ್ಳಿ. ನನ್ನ ತಟ್ಟೆಯಲ್ಲಿ ಏನು ಊಟ ಇದೆ ಅದನ್ನು ಮಾತ್ರ ಯೋಚನೆ ಮಾಡೋಣ. ಪಕ್ಕ ತಟ್ಟೆಲಿರೋ ಮಸಾಲೆ ದೋಸೆನೋ ಇಡ್ಲಿನೋ ಬೇಡ. ನನ್ನ ತಟ್ಟೆಯಲ್ಲಿ ಏನಿಟ್ಟಿದ್ದಾರೆ ಅದನ್ನು ಮಾತ್ರ ಯೋಚನೆ ಮಾಡೋಣ. ಅಂದರೆ ನಿನ್ನ ಕ್ವಶನ್ ಪೇಪರಲ್ಲಿ ಯಾವುದಿದೆ, ಯಾವ ಕಂಟೆಂಟ್ ಇದೆ, ಯಾವ ವಸ್ತು ಬಗ್ಗೆ ಅವ್ರ ಸ್ಟೋರಿಯನ್ನು ಹೇಳ್ತಿದ್ದಾರೆ, ಯಾವ ವಿಷಯದ ಬಗ್ಗೆ ಹೇಳ್ತಿದ್ದಾರೆ, ಅಷ್ಟನ್ನು ಮಾತ್ರ ಯೋಚನೆ ಮಾಡಿ. ಯಾವುದೇ ಸಿಮಿಲರ್ ಕ್ವಶನ್ ಬಗ್ಗೆ ನೀವು ಯೋಚನೆಯನ್ನು ಮಾಡಬಾರ್ದು. ಅರ್ಥ ಆಯ್ತಲ್ಲ ಮಕ್ಕಳು ಹೇಳಿದ್ದು? ನೀವು ಆ ಥರ ಯೋಚನೆ ಮಾಡಿದ್ರೆ, ನೀಟಾಗಿ ಕುತ್ಕೊಂಡು ಓದಿ ಆ ಥರ ಯೋಚನೆ ಮಾಡಿದರೆ ನೀವು 20ಕ್ಕೆ 20 ಮಾರ್ಕ್ಸನ್ನು ತೊಗೋಬೋದು. ನಿಮ್ಮ ಎಕ್ಸಾಮ್ಗೆ ನಮ್ಮ JGM ಅಕಾಡೆಮಿಯಿಂದ ತುಂಬ ಸಪೋರ್ಟ್ ಇದೆ. ನೀವು ಚೆನ್ನಾಗಿ ಕ್ಲಾಸನ್ನು, ನಿಮಗೆ ರೆಕಾರ್ಡ್ ಕ್ಲಾಸ್ ಸಿಗುತ್ತೆ, ರಿವೈಂಡ್ ಮಾಡಿ ನೋಡ್ಕೊಳ್ಳಿ. ನಿಮಗೆ ಒಂದು 2-3 ಕ್ವಶನ್ ಪೇಪರ್ ಸಾಲ್ವ್ ಮಾಡಿದ್ರೆ ನಿಮಗೆ ಎಕ್ಸಾಮ್ಗೆ ಒಂದು ಐಡಿಯಾ ಬಂದ್ಬಿಡುತ್ತೆ. ಯಾವುದೇ ಎಕ್ಸಾಮ್ನ ತೊಗೊಳ್ಳಿ ಮಕ್ಕಳ, ನೀವು ಕ್ವಶನ್ ಪೇಪರ್ನ ಸಾಲ್ವ್ ಮಾಡಬೇಕು. ಕ್ವಶನ್ ಪೇಪರ್ನ ಸಾಲ್ವ್ ಮಾಡಿದ್ರೆ ನಿಮ್ಗೆ ಯಾವ ಥರ ಕ್ವಶನ್ಸ್ ಫ್ರೇಮ್ ಆಗಿರುತ್ತೆ, ಯಾವ ಥರ ಆನ್ಸರ್ ಮಾಡಬೇಕು, ಎಲ್ಲದ್ರ ಬಗ್ಗೆ ನಿಮಗೆ ಒಂದು ಐಡಿಯಾ ಬರುತ್ತೆ. ಆಗ ನೀವು ಆರಾಮಾಗಿ ಎಕ್ಸಾಮನ್ನು ಫೇಸ್ ಮಾಡ್ಬೋದು. ನಿಮಗೆ ಎಕ್ಸಾಮ್ ಫಿಯರ್ ಹೊಟ್ಟೋಗ್ಬಿಡುತ್ತೆ. ಯಾಕೆಂದರೆ ಆಲ್ರೆಡಿ ಅದೇ ಥರ ಕ್ವಶನ್ಸ್ ಪೇಪರ್ಗಳನ್ನ ನೀವು ಸಾಲ್ವ್ ಮಾಡಿರ್ತೀರ, ಹಂಗಾಗಿ ನಿಮಗೆ ಎಕ್ಸಾಮ್ ಫಿಯರ್ ಇರಲ್ಲ, ನೀವು ಆರಾಮಾಗಿ ಆನ್ಸರನ್ನು ಮಾಡ್ಬೋದು. ಬನ್ನಿ ಮಕ್ಕಳ, ನಿಮ್ಮ ಜೊತೆ ಈಗ ನಾನು ನಿಮ್ಮ ಕ್ಲಾಸನ್ನು ಶುರು ಮಾಡ್ತೀನಿ. ನಾನು ಹೇಳ್ದಾಗೆ ಪೆನ್ನು ಪೇಪರೆಲ್ಲ ನಿಮ್ಮ ಹತ್ರ ರೆಡಿ ಇದೆಯಲ್ಲ, ನಾನು ಹೇಳುವಂಥ ಪಾಯಿಂಟ್ಸ್ಗಳನ್ನು ಟಿಕ್ ಮಾಡ್ಕೊಳ್ಳಿ. ಆಮೇಲೆ ಆಯ್ಕೆಗಳನ್ನು ಚೂಸ್ ಮಾಡೋಕ್ಕೆ ನಿಮಗೆ ಹೆಲ್ಪ್ ಆಗುತ್ತೆ. ಓಕೆ ಮಕ್ಕಳ, ಕ್ಲಾಸ್ ಸ್ಟಾರ್ಟ್ ಮಾಡೋಣ. ವಾಕ್ಯ ಸಮುದಾಯ 3. ತನ್ನ ಕೋಣೆಯ ಚಾವಣಿಯ ಮೇಲೆ ಅಂಟಿಸಿರುವ ನಕ್ಷತ್ರಗಳನ್ನು ವೀಕ್ಷಿಸುತ್ತಾ ಹೇಮ ತನ್ನ ಹಾಸಿಗೆಯ ಮೇಲೆ ಮಲಗಿದ್ದಳು. ನಿಮಗೆ ಇಲ್ಲಿ ಒಂದು ಹುಡುಗಿಯ ಸ್ಟೋರಿಯನ್ನು ಕೊಟ್ಟಿದ್ದಾರೆ. ಯಾರ ಬಗ್ಗೆ ಕೊಟ್ಟಿದ್ದಾರೆ? ಒಂದು ಹುಡುಗಿ ಬಗ್ಗೆ ಸ್ಟೋರಿ ಕೊಟ್ಟಿದ್ದಾರೆ. ಯಾರ ಹುಡುಗಿ? ನಮ್ಮ ಕಥಾನಾಯಕಿ ಯಾರು? ಹೇಮ. ಹೇಮ ಅಂತ ನಮ್ಮ ಕಥಾನಾಯಕಿ. ಅವಳು ನಕ್ಷತ್ರಗಳನ್ನು ಏನನ್ನ ನಾವು ವೀಕ್ಷಿಸ್ತಾ ಇದ್ದಾಳೆ? ನಕ್ಷತ್ರಗಳನ್ನು ವೀಕ್ಷಿಸುತ್ತಾ ತನ್ನ ಹಾಸಿಗೆಯ ಮೇಲೆ ಮಲಗಿದ್ದಾಳೆ. ಎಲ್ಲಿ ಮಲಗಿದ್ದಾಳೆ? ಹಾಸಿಗೆಯ ಮೇಲೆ ಮಲಗಿದ್ದಾಳೆ. ನಮಗೊಂದು ಸ್ಟೋರಿ ಕೊಟ್ಟಿದ್ದಾರೆ, ಹೇಮ ಹೇಮ ಅಂತ ನಮ್ಮ ಕಥಾನಾಯಕಿ. ಆ ಕಥಾನಾಯಕಿ ಇಲ್ಲಿ ಏನ್ ಮಾಡ್ತಿದ್ದಾಳೆ? ಹಾಸಿಗೆಯಲ್ಲೇ ಮಲ್ಕೊಂಡು ನಕ್ಷತ್ರಗಳನ್ನ ಅಂಟಿಸಿರುವಂತ, ಅಂದ್ರೆ ಒರಿಜಿನಲ್ ನಕ್ಷತ್ರ ಅಲ್ಲ, ಮ್ಯಾಮ್ ಅಲ್ಲಿ ರೂಮಲ್ಲಿ ಮಲಗಿದ್ದಾಳೆ, ಅವಳಿಗೆ ಹೆಂಗೆ ನಕ್ಷತ್ರ ಕಾಣಿಸ್ತಿದ್ದಲ್ಲ, ಅವ್ರ ಮನೆಯಲ್ಲಿ ಅಂಟಿಸಿರುವಂತಹ ನಕ್ಷತ್ರಗಳು. ಚಾವಣಿ, ಚಾವಣಿ ಅಂದ್ರೆ ಏನು? ಅಲ್ಲಿ RCC ಮೇಲೆ ಏನನ್ನ ಅಂಟಿಸಿದ್ದಾರೆ, ಆ ಅಂಟಿಸಿದರೆ ಆ ನಕ್ಷತ್ರಗಳನ್ನ ಅವಳು ಕೌಂಟ್ ಮಾಡ್ತಾ ಇದ್ದಾಳೆ. ಅವಳು ರೋಡಲ್ಲಿ ಮಲಗಿಲ್ಲ ಅಥವಾ ಅಲ್ಲಿ ಹೋಗಿ ಟೆರೇಸ್ ಮೇಲೆ ಮಲಗಿಲ್ಲ. ಆಮೇಲೆ ಮ್ಯಾಮ್ ಅಲ್ಲಿ ಅವ್ರು ಹಾಸಿಗೆ ಮೇಲೆ ಮಲ್ಕೊಂಡು ಎಲ್ಲಿ ನಕ್ಷತ್ರ ಕಾಣಿಸುತ್ತೆ ಅಂತ ಮೇಲೆ ಕ್ವಶನ್ ಮಾಡಬೇಡಿ. ಅಲ್ಲಿರೋದು ಅವಳಲ್ಲಿ ಅವಳ ರೂಮಲ್ಲೇನೆ ಅವರು ಅಂಟಿಸಿರುವಂಥ, ಅವಳ ರೂಮಲ್ಲಿ ಅಂಟಿಸಿರುವಂತಹ ನಕ್ಷತ್ರಗಳನ್ನ ಎಣಿಸ್ತಾ ಇದ್ದಾಳೆ.
ಯಾವೊಂದೂ ಬಟ್ಟೆಗಳು ತನಗೆ ಸರಿ ಹೊಂದುತ್ತಿಲ್ಲವೆಂದು ಅವಳು ಅಸಮಾಧಾನಗೊಂಡಿದ್ದಳು. ಮಕ್ಕಳ ಅರ್ಥ ಆಗ್ತಾ ಇದೆಯಾ? ಅವಳು ಯಾಕೆ ಅವಳು ಅಲ್ಲಿ ಕುತ್ಕೊಂಡವಳು ಖುಷಿಯಿಂದ ನಕ್ಷತ್ರ ಎಣಿಸ್ತಲ್ಲ, ಬೇಜಾರಿಂದ ನಕ್ಷತ್ರ ಎಣಿಸ್ತಿದ್ದಾಳೆ. ಏನಕ್ಕೆ ಬೇಜಾರಾಗಿದೆ ನನ್ನ ಕಥಾನಾಯಕಿ ಹೇಮಗೆ? ಯಾವೊಂದು ಬಟ್ಟೆಗಳು ತನಗೆ ಸರಿ ಹೊಂದುತ್ತಿಲ್ಲ. ಅವಳು ಯಾವುದೋ ಬೇಜಾರ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾಳೆ. ಅವಳ ಬೇಜಾರಿಗೆ ಏನು ಕಾರಣ? ಅವಳ ಹತ್ರ ತುಂಬ ಬಟ್ಟೆಗಳಿದೆ, ಆದರೆ ಯಾವುದು ಸರಿಯಾಗ್ತಾ ಇಲ್ಲ. ಅರ್ಥ ಆಯ್ತಾ ಹೇಳ್ತಾ ಇರೋದು? ಅವಳಿಗೆ ಏನು ಬೇಜಾರಿದೆ? ಅವಳ ಹತ್ರ ಇರುವಂತಹ ಬಟ್ಟೆಗಳು ಅವಳಿಗೆ ಸರಿ ಹೊಂದುತ್ತಿಲ್ಲ, ಯಾವುದು ಅವಳಿಗೆ ಹಾಕೊಳಕ್ಕಾಗ್ತಾ ಇಲ್ಲ. ಆ ಬೇಜಾರಲ್ಲಿ ಅವಳು ಅವಳ ಹಾಸಿಗೆ ಮೇಲೆ ಮಲ್ಕೊಂಡಿದ್ದಾಳೆ. ಹಾಸಿಗೆ ಮೇಲೆ ಮಲ್ಕೊಂಡು ಏನು ಮಾಡ್ತಿದ್ದಾಳೆ? ನಕ್ಷತ್ರಗಳನ್ನು ಕೌಂಟ್ ಮಾಡ್ತಾ ಇದ್ದಾಳೆ. ನೀವು ಹಂಗೆ ತಾನೇ, ಅಮ್ಮ ಅಪ್ಪ ಯಾರಾದರೂ ಬೈದು ಏನು ಮಾಡ್ತೀರಾ? ರೂಮಲ್ಲಿ ಬಾಗ್ಲು ಹಾಕೊಂಡು ಗೋ ಅಂತ ಅಳೋದು, ಇಲ್ಲಾಂದರೆ ಬೇಜಾರ ಸುಮ್ಮನೆ ಕೂತ್ಕೊಂಡ್ಬಿಡೋದು. ಯಾಕೆ? ತಿರ್ಗಾ ಅಮ್ಮ ಅಪ್ಪ ಬಂದು ಸಮಾಧಾನ ಮಾಡಲಿ ಅಂತ. ಆದರೆ ಇವಳು ಇಲ್ಲಿ ನನ್ನ ಕಥಾನಾಯಕಿ ಅಳ್ತಾ ಇಲ್ಲ. ಅವಳು ಬೇಜಾರಲ್ಲಿ ನಕ್ಷತ್ರಗಳನ್ನು ಕೌಂಟ್ ಮಾಡ್ತಾ ಇದ್ದಾಳೆ. ಅವಳು ಮತ್ತೆ ಒಂದೊಂದಾಗಿ ಎಲ್ಲ ಬಟ್ಟೆಗಳನ್ನು ಧರಿಸಿ ನೋಡಿದಳು. ಅವು ತುಂಬ ಬಿಗಿಯಾಗಿಯೂ ಇಲ್ಲ, ತುಂಬ ಚಿಕ್ಕದಾಗಿಯೂ ಇದ್ದವು. ಅವಳು ಏನು ಮಾಡ್ತಾಳೆ? ತಿರ್ಗಾ ಎದ್ದೊಳ್ತಾಳೆ. ಎದ್ಬಿಟ್ಟು ತನ್ನ ಕಬೋರ್ಡನ್ನು ಓಪನ್ ಮಾಡ್ತಾಳೆ. ಓಪನ್ ಮಾಡಿಬಿಟ್ಟು ಎಲ್ಲ ಡ್ರೆಸ್ಗಳನ್ನ ಹಾಕಿ ಹಾಕಿ ನೋಡ್ತಾ ಇದ್ದಾಳೆ. ಅವು ಏನಾಗಿದ್ದಾವೆ? ತುಂಬ ಬಿಗಿಯಾಗಿಯೂ ಇಲ್ಲ, ಚಿಕ್ಕ ಆಗ್ಬಿಟ್ಟೈತೆ. ಅಂದರೆ ಸ್ವಲ್ಪ ಅವಳು ಈಗ ದೊಡ್ಡವಳಾಗಿದ್ದಾಳೆ, ಅವಳೆಲ್ಲ ಡ್ರೆಸ್ಗಳೆಲ್ಲ ಚಿಕ್ಕದಾಗಿದೆ, ಅದಕ್ಕೆ ಅವಳಿಗೆ ಬೇಜಾರಾಗ್ತಾ ಇದೆ. ಅರ್ಥ ಆಯ್ತಾ ಮಕ್ಕಳ? ಏನಾಗಿದೆ ಅವಳಿಗೆ? ಈಗ ಅವಳು ದೊಡ್ಡವಳಾಗಿದ್ದಾಳೆ, ಅವಳ ಡ್ರೆಸ್ಗಳೆಲ್ಲ ಚಿಕ್ಕದಾಗಿದೆ, ಅವಳ ಬಟ್ಟೆಗಳೆಲ್ಲ ಚಿಕ್ಕದಾಗಿದೆ, ಅದಕ್ಕೆ ಅವಳಿಗೆ ಬೇಜಾರಾಗ್ತಾ ಇದೆ. ಯಾಕೆ ಬೇಜಾರಾಗುತ್ತೆ ನೀವು ಮಕ್ಕಳು ಹೇಳಿ? ಯಾಕೆ ಬೇಜಾರಾಗುತ್ತೆ? ಚಿಕ್ಕದಾದರೆ ಈಗ ತುಂಬ ಕಾಸ್ಟ್ಲಿ ದುಡ್ಡು ಕೊಟ್ಟು ತೊಗೊಂಡಿರ್ತೀರಾ, ತುಂಬ ಇಷ್ಟಪಟ್ಟು ತೊಗೊಂಡಿರ್ತೀರಾ, ಈಗ ಅದನ್ನು ಹಾಕೋಬೇಕಂತ ಆಸೆ ಆಗುತ್ತೆ ನಿಮಗೂ. ಈಗ ಚಿಕ್ಕದಾಗ್ತಿದೆ ಅಂದರೆ ಆಬ್ವಿಯಸ್ಲಿ ನಿಮಗೂ ಬೇಜಾರಾಗುತ್ತಲ್ವ? ಹಂಗೆ ನನ್ನ ಕಥಾನಾಯಕಿ ಹೇಮನ್ಗೂ ಸಹ ತನ್ನ ಡ್ರೆಸ್ಗಳು ಚಿಕ್ಕದಾಗಿರೋದಕ್ಕೆ ಅವಳಿಗೆ ತುಂಬ ಬೇಜಾರಾಗ್ತಾ ಇದೆ. ಬೀರು ತುಂಬ ಬಟ್ಟೆಗಳಿದ್ದರೂ ಅವುಗಳಲ್ಲಿ ಯಾವುದನ್ನೂ ಧರಿಸಲು ಸಾಧ್ಯವಾಗಲಿಲ್ಲ. ಪಾಪ ನೋಡಿ, ಅವಳ ಹತ್ರ ಕಬೋರ್ಡ್ ತುಂಬ, ಬೀರು ಅಂದರೆ ಕಬೋರ್ಡ್ ತುಂಬ ಅವಳ ಹತ್ರ ಬಟ್ಟೆ ಇದೆ, ಆದರೆ ಯಾವನು ಅವಳಿಗೆ ಹಾಕೊಳ್ಳೋಕ್ಕಾಗ್ತಾ ಇಲ್ಲ, ಅದಕ್ಕೆ ಅವಳು ತುಂಬ ಬೇಜಾರಲ್ಲಿದ್ದಾಳೆ. ಅವಳಿಗೆ ಅದ್ಭುತವಾದ ಆಲೋಚನೆ ಹೊಳೆಯಿತು. ಅವಳಿಗೆ ಆ ಬೇಜಾರಲ್ಲೂ ಸಹ ಒಂದು ಆಲೋಚನೆ ಉಳಿಯುತ್ತೆ. ಏನದು ಆಲೋಚನೆ? ಅವಳ ಕಣ್ಣುಗಳಲ್ಲಿ ಕಾಂತಿ ತುಂಬಿ ತನ್ನ ತಾಯಿಯ ಕೋಣೆಗೆ ಓಡಿದಳು. ಎಲ್ಲಿಗೆ ಹೋಗ್ದವಳು? ತನ್ನ ತಾಯಿ ಹತ್ರ ಹೋಗ್ತಾಳೆ. ಅವಳಿಗೊಂದು ಯೋಚನೆ ಬರುತ್ತೆ, ಅದ್ಭುತವಾದ್ದು, ಒಂದು ಸಾಮಾನ್ಯ ಯೋಚನೆ ಇಲ್ಲ, ಅದ್ಭುತವಾದಂತಹ ಯೋಚನೆ ಬರುತ್ತೆ ಅವಳಿಗೆ. ಆ ಯೋಚನೆಯನ್ನ ಶೇರ್ ಮಾಡಕ್ಕೆ ಯಾರ ಹತ್ರ ಹೋಗ್ತಾಳೆ? ತಾಯಿ ಹತ್ರ. ನೀವು ಹಂಗಿತ್ತಾನೆ, ನಿಮ್ಗೆ ಏನಾರು ತುಂಬ ಖುಷಿ ಆದ್ರೆ ಫಸ್ಟ್ ಯಾರ ಹತ್ರ ಶೇರ್ ಮಾಡ್ಕೊಳಕ್ ಹೋಗ್ತೀರಾ? ಅಮ್ಮನ ಹತ್ರ ಶೇರ್ ಮಾಡ್ಕೋತೀರಾ. ತಾಯಿಗೆ ಸಮಾನಾರ್ಥಕ ಪದ ಯಾವುದು? ಅಮ್ಮ. ಅಮ್ಮ ಅಂದ್ರೆ ಏನು? ತಾಯಿ ಸಮಾನಾರ್ಥಕ ಪದ. ಅವಳೇನು ಮಾಡ್ತಾಳೆ? ಅಮ್ಮನ ಕೋಣೆಗೆ ಹೋಗ್ತಾಳೆ. ಕೋಣೆ ಅಂದರೆ ರೂಮು. ಅವಳಿಗೆ ಖುಷಿಯಾಗುತ್ತೆ, ಅವಳಿಗೊಂದು ಒಳ್ಳೆ ಅದ್ಭುತವಾದಂತಹ ಏನು ಇದು ಯೋಚನೆ ಬರುತ್ತೆ. ಆ ಯೋಚನೆಯನ್ನ ಅಮ್ಮನ ಹತ್ರ ಶೇರ್ ಮಾಡ್ಕೊಳ್ಳೋಕ್ಕೆ ಅಮ್ಮನ ಕೋಣೆಗೆ ಓಡೋಗ್ತಾಳೆ.
ಅಮ್ಮ ನನಗೆ ಹೊಸ ಬಟ್ಟೆ ಬೇಕು. ನೋಡಿ ಅಲ್ಲಿ ಅವ್ರು ನಿಮ್ಗೆ ಏನು ಮಾಡಿದ್ದಾರೆ, ಅಮ್ಮ ನನಗೆ ಹೊಸ ಬಟ್ಟೆ ಬೇಕು. ಅಮ್ಮನ ಹತ್ರ ಹೋಗಿ ಕೇಳ್ತಾಳೆ, ಅಮ್ಮ ನನ್ನ ಹತ್ರ ಎಲ್ಲ ಬಟ್ಟೆಗಳು ಚಿಕ್ಕದಾಗಿದೆ, ಪ್ಲೀಸ್ ಅಮ್ಮ ನನಗೆ ಹೊಸ ಬಟ್ಟೆ ಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾಳೆ ಅಮ್ಮನ ಹತ್ರ. ಏನು ಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾಳೆ ನನ್ನ ಕಥಾನಾಯಕಿ ಹೇಮ ಅಮ್ಮನ ಹತ್ರ? ಅಮ್ಮ ನನಗೆ ಹೊಸ ಬಟ್ಟೆ ಬೇಕು, ನನಗೆ ಅಮ್ಮ ನನ್ನ ಹತ್ರ ಇದೆಲ್ಲ ಚಿಕ್ಕದಾಗ್ಬಿಟ್ಟಿದ್ದಮ್ಮ, ಪ್ಲೀಸ್ ನನಗೊಂದು ಹೊಸ ಬಟ್ಟೆ ಬೇಕು ಅಂತ ಅವಳ ಅಮ್ಮನ ಹತ್ರ ರಿಕ್ವೆಸ್ಟ್ ಮಾಡ್ತಾಳೆ ಎಂದು ತಾಯಿಯನ್ನು ಕೇಳಿದಳು. ಮತ್ತು ತನ್ನ ತಾಯಿಗೆ ನಾನು ನನ್ನ ಎಲ್ಲ ಬಟ್ಟೆಗಳನ್ನು ದಾನ ರೂಪದಲ್ಲಿ ಕೊಟ್ಟು ನಂತರವೇ ನಿಮ್ಮಿಂದ ಬಟ್ಟೆಗಳನ್ನು ಪಡೆಯುವೆ. ಅವಳು ಹೇಳ್ತಾಳೆ ಅಮ್ಮನಿಗೆ, ಅಮ್ಮ ನನಗೆ ಹೊಸ ಬಟ್ಟೆ ಬೇಕು, ಆದರೆ ನನ್ನ ಹತ್ರ ಇರುವಂತಹ ಬಟ್ಟೆಗಳೆಲ್ಲ ನನಗೆ ಚಿಕ್ಕದಾಗಿದೆ ಅಲ್ಲ, ಆ ಚಿಕ್ಕದಾಗಿರುವಂತಹ ಬಟ್ಟೆಗಳನ್ನು ನಾನು ಬೇರೆಯವ್ರಿಗೆ ದಾನ ಮಾಡ್ತೀನಿ. ಈಗ ಗೊತ್ತಾಯ್ತಾ ನಿಮಗೆ ಮಕ್ಕಳ, ನನ್ನ ಕಥಾನಾಯಕಿ ಎಷ್ಟು ಒಳ್ಳೆಯವಳಂತ? ದಾನ ಮಾಡುವಂತಹ ನಾಯಕಿಯವಳು, ದಾನ ಮಾಡುವಂತಹ ಹುಡುಗಿ. ನನಗೆ ಹೊಸ ಬಟ್ಟೆ ಬೇಕು, ಅದೇ ನನಗೆ ಚಿಕ್ಕದಾಗಿರುವಂತಹ ಹಳೆ ಬಟ್ಟೆಗಳನ್ನು ನಾನು ಬೇರೆಯವ್ರಿಗೆ ದಾನ ಮಾಡ್ತೀನಿ. ನೋಡಿ ಎಷ್ಟು ಒಳ್ಳೆ ಬುದ್ಧಿ. ದಾನ ಅನ್ನೋದನ್ನ ನಾವು ಚಿಕ್ಕದಿಂದಲೇ ಮೈಗೂಡಿಸ್ಕೋಬೇಕು. ಅರ್ಥ ಆಯ್ತಾ ಮಕ್ಕಳ? ನೀವು ಈಗ ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರ ಯಾವುದೋ ಒಂದು ಬುಕ್ಕು ಅಥವಾ ನಿಮ್ಮದು ಯೂನಿಫಾರ್ಮು, ನಿಮ್ಮದು ಬ್ಯಾಗು, ಇವಾಗ ನೀವು ಸ್ವಲ್ಪ ರಿಚ್ ಇದ್ದರೆ ನಿಮ್ಗೆ ಯೂಸ್ ಆಗಿದೆ, ನಾವು ನಿಮಗೆ ಹೊಸದು ಕೊಡಿಸ್ತಾರೆ, ನಿಮ್ಮ ಮನೇಲಿ ಎಲ್ಲ ಅನುಕೂಲ ಇದೆ ಅಂದರೆ, ಯಾರಾದ್ರು ಬಡವ್ರ ಮಕ್ಕಳಿದ್ದಾಗ ಆ ಮಕ್ಕಳಿಗೆ ದಾನ ಮಾಡಿದ್ರೆ ಅದು ಯೂಸ್ ಆಗುತ್ತಲ್ವಾ? ಆ ಥರ ಚಿಕ್ಕ ವಯಸ್ಸಿನಲ್ಲೇ ನೀವು ದಾನ ಮಾಡುವಂತಹ ಒಂದು ಗುಣವನ್ನು ಮೈಗೂಡಿಸ್ಕೋಬೇಕು. ಈಗ ನೋಡಿ ನನ್ನ ಕಥಾನಾಯಕಿ ಹೇಮ ಏನು ಮಾಡ್ತಾ ಇದ್ದಾಳೆ, ತನ್ನ ಹತ್ರ ಇರುವಂಥ ಎಲ್ಲ ಬಟ್ಟೆಗಳನ್ನು ಅಮ್ಮ ನಾನು ಬೇರೆಯವ್ರಿಗೆ ದಾನ ಮಾಡ್ತೀನಿ, ನೀನು ನನಗೆ ಹೊಸ ಬಟ್ಟೆಯನ್ನು ಕೊಡಿಸು ಅಂತ ಒಂದು ಒಳ್ಳೆ ಅದ್ಭುತವಾದ ಆಲೋಚನೆಯನ್ನು ಮಾಡಿ ಅಮ್ಮನ ಹತ್ರ ಶೇರ್ ಮಾಡ್ತಾ ಇದ್ದಾಳೆ. ಆಬ್ವಿಯಸ್ಲಿ ಇದರಿಂದ ಏನಾಗುತ್ತೆ, ಅಮ್ಮನಿಗೆ ಖುಷಿ ಆಗುತ್ತೆ. ನೋಡೋಣ ಬನ್ನಿ, ಕಥಾನಾಯಕಿ ಹೇಮನ ಅಮ್ಮನಿಗೆ ಖುಷಿ ಆಯ್ತಾ ಅಂತ ಎಂದು ಹೇಳಿದಳು. ಇನ್ನು ಮುಂದೆ ಬಟ್ಟೆಗಳನ್ನು ಒಟ್ಟುಗೂಡಿಸುವುದಿಲ್ಲ. ಅವಳು ಇನ್ನೂ ಒಂದು ಅಮ್ಮನಿಗೆ ಪ್ರಾಮಿಸ್ ಮಾಡ್ತಾಳೆ ಅಮ್ಮನ ಹತ್ರ, ನೀನು ಹೊಸ ಬಟ್ಟೆ ಕೊಡ್ಸಮ್ಮ, ಆದರೆ ನಾನು ಜಾಸ್ತಿ ಬಟ್ಟೆಗಳನ್ನು ಒಟ್ಟುಗೂಡಿಸೋದು ಅಂದ್ರೆ ಏನು? ಒಟ್ಟುಗೂಡಿಸೋದ್ರೆ ಕಲೆಕ್ಟ್ ಮಾಡಿ ಇಟ್ಕೊಳ್ಳಲ್ಲ ನಾನು, ಎಷ್ಟು ಬೇಕೋ ಅಷ್ಟು ಬಟ್ಟೆ ಮಾತ್ರ ತಗೋತೀನಿ, ಅದಕ್ಕಿಂತ ಜಾಸ್ತಿ ಬಟ್ಟೆಗಳನ್ನು ನಾನು ಕೌಂಟ್ ಮಾಡಿ ಕಲೆಕ್ಟ್ ಮಾಡಿ ಇಟ್ಕೊಳ್ಳಲ್ಲ, ನನಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನಿಮ್ಮ ಹತ್ರ ತಗೋತೀನಿ. ಅರ್ಥ ಆಯ್ತಾ ಮಕ್ಳು ಹೇಳಿದ್ದು? ಇವಾಗ ನೋಡಿ, ಅವಳ ತಾಯಿಯು ನಸುನಕ್ಕು ಮಗಳನ್ನು ತಬ್ಬಿಕೊಂಡಳು. ಅಮ್ಮನಿಗೆ ಖುಷಿಯಾಗುತ್ತೆ. ಆಬ್ವಿಯಸ್ಲಿ ಯಾವ್ದಾದ್ರು ಎಲ್ಲ ಅಮ್ಮಂದಿರಿಗೂ ತನ್ನ ಮಕ್ಕಳು ಒಳ್ಳೆ ಕೆಲಸಗಳನ್ನು ಮಾಡಿದ್ರೆ ಖುಷಿಯಾಗುತ್ತೆ. ಆಗ ಅಮ್ಮ ಏನು ಮಾಡ್ತಾರೆ, ಹಗ್ ಮಾಡ್ತಾರಲ್ವಾ? ಹಾಗೇನೆ ಇವಳಿಗೂ ಕಥಾನಾಯಕಿ ಹೇಮಳ ತಾಯಿಗೂ ಸಹ ಒಂದು ನಗು, ನಸು ನಕ್ಕು ಅಂದರೆ ಒಂದು ಸ್ಮಾಲ್ ನಗು, ಜೋರಾಗಲ್ಲ, ಒಂದು ಸ್ಮಾಲ್ ನಗುವನ್ನು ಕೊಟ್ಟು ಅವಳು ಏನು ಮಾಡ್ತಾಳೆ, ಮಗಳನ್ನು ಹಗ್ ಮಾಡ್ತಾಳೆ, ತಬ್ಬಿಕೊಳ್ತಾಳೆ. ತಬ್ಬಿಕೊಳ್ಳೋದು ಅಂದ್ರೇನು, ಹಗ್ ಮಾಡ್ತಾರೆ.
ಅವಳಿಗೆ ಸಹೃದಯವಾದ ಮಗಳು ದೊರಕಿದಳು. ಅಮ್ಮನಿಗೆ ಖುಷಿಯಾಗುತ್ತೆ, ನನ್ನ ಮಗಳಿಗೆ ಒಂದು ಸಹೃದಯ ಅಂದರೆ ಒಂದು ಒಳ್ಳೆ ಹೃದಯದ ಮಗಳು ನನಗೆ ಸಿಕ್ಕಿದ್ಲು ಅಂತ ಅಮ್ಮನಿಗೆ ಖುಷಿಯಾಗುತ್ತೆ. ಒಂದು ಒಳ್ಳೆ ಗುಡ್ ಹಾರ್ಟ್ ಇರುವಂತಹ ನನ್ನ ಮಗಳು ನನಗೆ ಸಿಕ್ಕಿದ್ಲು ಅಂತ ಆ ತಾಯಿಗೆ ಖುಷಿಯಾಗುತ್ತೆ. ಆ ತಾಯಿ ಖುಷಿಯಿಂದ ಅವಳನ್ನು ತಬ್ಬಿಕೊಳ್ತಾಳೆ. ಅರ್ಥ ಆಯ್ತಾ ಮಕ್ಕಳ? ನಿಮಗೆ ಈ ಸ್ಟೋರಿಯಿಂದ ನಿಮ್ಗೆ ಏನು ಅರ್ಥ ಆಗುತ್ತೆ? ನಮಗೆ ಎಷ್ಟು ಅವಶ್ಯಕತೆ ಇದೆ ಅಷ್ಟನ್ನು ನಾವು ಮಾತ್ರ ಅಪ್ಪ ಅಮ್ಮನಿಂದ ಪರ್ಚೇಸ್ ಮಾಡಿ ಇಟ್ಕೋಬೇಕು. ಸುಮ್ಮನೆ ಅನವಶ್ಯಕವಾಗಿ ಎಲ್ಲವನ್ನ ತೆಗೆದು ಕಲೆಕ್ಟ್ ಮಾಡ್ಕೋಬಾರ್ದು. ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ನಮ್ಮ ಹತ್ರ ಇರುವಂತಹ ವಸ್ತುಗಳನ್ನು ನಮಗೆ ಬೇಡ, ನಮಗೆ ಆಗ್ತಾ ಇಲ್ಲ, ಅದು ನಮ್ಗೆ ಯೂಸ್ ಆಗ್ತಾ ಇಲ್ಲ ಅಂದರೆ ಅದನ್ನು ಬಿಸಾಡೋದು ಬದಲು ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ದಾನ ಮಾಡಬೇಕು ಅಂತ ನಮಗೆ ನಮ್ಮ ಕಥಾನಾಯಕಿ ಮೂಲಕ ಗೊತ್ತಾಗ್ತಿದೆ ಅಲ್ವಾ? ಈ ಸ್ಟೋರಿಯಲ್ಲಿ ನಮ್ಮ ಕಥಾನಾಯಕಿ ಏನು ಮಾಡಿದ್ಲು? ಅವಳ ಹತ್ರ ಬಟ್ಟೆಗಳಿದೆ, ಕಬೋರ್ಡ್ ತುಂಬ ಎಲ್ಲ ಚಿಕ್ಕದಾಗಿದೆ. ಅದಕ್ಕೆ ಅವಳಿಗೊಂದು ಅದ್ಭುತವಾದ ಆಲೋಚನೆ ಬರುತ್ತೆ. ಏನಂತ? ಅಮ್ಮನ ಹತ್ರ ಹೋಗ್ತಾಳೆ, ಶೇರ್ ಮಾಡ್ತಾಳೆ ಆಲೋಚನೆನ. ಅಮ್ಮ, ನನ್ನ ಹತ್ರ ನನಗೆ ಹೊಸ ಬಟ್ಟೆ ಕೊಡಿಸು, ನನ್ನ ಹತ್ರ ಇರುವಂತಹ ಬಟ್ಟೆಗಳನ್ನು ನಾನು ಬೇರೆಯವ್ರಿಗೆ ದಾನ ಮಾಡ್ತೀನಿ, ಇನ್ನೊಮ್ಮೆ ನಾನು ಜಾಸ್ತಿ ಬಟ್ಟೆಗಳನ್ನು ನಾನು ಕಲೆಕ್ಟ್ ಮಾಡಲ್ಲ, ಅಂದರೆ ಜೋಡಿಸ್ಕೊಳ್ಳೋದಿಲ್ಲ, ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನಿಮ್ಮ ಹತ್ರ ತಗೋತೀನಿ ಅಂತ. ಇದರಿಂದ ಅಮ್ಮನಿಗೆ ಏನು ಖುಷಿಯಾಗುತ್ತೆ? ನನ್ನ ಮಗಳಿಗೆ ಒಳ್ಳೆಯ ಹೃದಯ ಇದೆ, ಒಂದು ಸಹೃದಯವಾದಂತಹ ಮಗಳು ನನಗೆ ಸಿಕ್ಕಿದ್ಲು ಅಂತ ಆ ತಾಯಿಗೆ ಖುಷಿಯಾಗುತ್ತೆ. ಬನ್ನಿ ಮಕ್ಕಳ, ಇವಾಗ ನಮ್ಮ ಆಯ್ಕೆಗಳು ಪ್ರಶ್ನೆಗಳು ಹೇಗಿದೆ ಅಂತ ನೋಡೋಣ. ನೀವು ಇದನ್ನು ನೀಟಾಗಿ ಸ್ಟೋರಿಯನ್ನು ಓದ್ಕೊಂಡ್ಬಿಟ್ರೆ ನೀವು ಆರಾಮಾಗಿ ನೀವು ಆನ್ಸರನ್ನು 20 ಮಾರ್ಕ್ಸನ್ನು ಆರಾಮಾಗಿ ಸ್ಕೋರ್ ಮಾಡ್ಬೋದು ಎಕ್ಸಾಮಲ್ಲಿ. ದಯವಿಟ್ಟು ಒಂದಿಲ್ಲ ಅಂದರೆ 2 ಸಲ ಓದಿ ನೀಟಾಗಿ. ನಮ್ಮ ಕಂಟೆಂಟಲ್ಲಿ ಏನಿದೆ ಅದನ್ನು ಮಾತ್ರ ನೀವು ಆನ್ಸರನ್ನು ಚೂಸ್ ಮಾಡಿ. ಬೇರೆ ಯಾವುದೇ ಸಿಮಿಲರ್ ಕ್ವಶನ್ ಇದ್ದರೆ ಅದಕ್ಕೆ ನೀವು ಯೋಚನೆ ಮಾಡಬಾರ್ದು. ಆನ್ಸರನ್ನು ಸಿಮಿಲರ್ ಆನ್ಸರ್ಗಳನ್ನು ನೀವು ತಲೆಗೂ ಹಾಕೋಬಾರ್ದು. ನಿನ್ನ ಸ್ಟೋರಿಯಲ್ಲಿ ನಿನ್ನ ಕಂಟೆಂಟಲ್ಲಿ ಏನು ಸ್ಟೋರಿ ಇದೆ, ಯಾವ ವರ್ಡ್ಸ್ ಇದೆ ಅದನ್ನು ಮಾತ್ರ ನೀವು ಸೆಲೆಕ್ಟ್ ಮಾಡಬೇಕು. ಪ್ರಶ್ನೆ 11, ಹೇಮ ತನ್ನ ಹಾಸಿಗೆಯ ಮೇಲೆ ಮಲಗಿದ್ದಳು ಏಕೆಂದರೆ? ಹೌದು, ನನ್ನ ಕಥಾನಾಯಕಿ ಹೇಮನೆ ನಾನು ಹೇಳ್ದಾಗೆ ಹಾಸಿಗೆ ಮೇಲೆ ಮಲಗಿದ್ದಾಳೆ. ಯಾಕೆ ಮಲಗಿದ್ದಾಳೆ? ರೀಸನ್ ಏನು? ಆಯ್ಕೆ ನೋಡಿ. ಅವಳ ಸುಸ್ತಾಗಿದ್ದಳು? ನೋ. ನಕ್ಷತ್ರಗಳನ್ನು ನೋಡಲು ಇಷ್ಟಪಡ್ತಿದ್ದಳು? ನೋ. ಏನನ್ನು ಧರಿಸಬೇಕೆಂದು ಯೋಚಿಸುತ್ತಿದ್ದಳು? ವೆರಿ ಗುಡ್, ಇದು ಆನ್ಸರ್. ಗೊತ್ತಲ್ಲ ನಿಮಗೆ, ಸ್ಟೋರಿಯಲ್ಲಿ ಹೇಳಿದ್ನಲ್ಲ, ಅವಳ ಹತ್ರ ಬಟ್ಟೆ ಇದೆ, ಎಲ್ಲ ಚಿಕ್ಕದಾಗಿದೆ, ಅವಳು ಹಾಕೊಂಡು ನೋಡ್ತಿದ್ದಾಳೆ, ಯಾವುದೂ ಆಗ್ತಾಯಿಲ್ಲ. ಏನನ್ನ ಧರಿಸ್ಬೇಕು? ಧರಿಸೋದು ಅಂದರೆ ಏನು? ಹಾಕೋಬೇಕು. ನಾನು ಯಾವ ಡ್ರೆಸ್ಸನ್ನು ಹಾಕೋಬೇಕು, ಯಾವ ಬಟ್ಟೆಯನ್ನು ಹಾಕೋಬೇಕು ಅಂತ ಅವಳು ಯೋಚನೆ ಮಾಡ್ತಿದ್ದಾಳೆ. ಇದು ರೈಟ್ ಆನ್ಸರ್. ಇವಳು ಸೋಂಬೇರಿಯಾದ ಹುಡುಗಿ, ಇದು ರಾಂಗ್. ಅರ್ಥ ಆಯ್ತಲ್ಲ ಮಕ್ಕಳ? ನೀವು ಆರಾಮಾಗಿ ಸ್ಟೋರಿಯನ್ನು ನೀಟಾಗಿ ಅರ್ಥ ಮಾಡ್ಕೊಬಿಟ್ರೆ ನಿಮಗೆ ಆನ್ಸರನ್ನು ಚೂಸ್ ಮಾಡೋಕ್ಕೆ ಈಸಿ ಆಗ್ಬಿಡುತ್ತೆ. ಗೊತ್ತಾಯ್ತಲ್ಲ? ಇವಾಗ ನಾನು ಹೇಳಿದ್ನಲ್ವ, ಅವಳು ಏನು ಧರಿಸ್ಬೇಕಂತ ಯೋಚನೆ ಮಾಡ್ತಾ ಇರ್ತಾಳೆ. ಧರಿಸೋದು ಅಂದ್ರೇನು? ಹಾಕೊಳ್ಳೋದು ಅಂತ. ಅರ್ಥ ಆಯ್ತಾ? ನೆಕ್ಸ್ಟ್ ನಂಬರ್ ಪ್ರಶ್ನೆ 12, ಅವಳು ತನ್ನ ಯಾವ ಬಟ್ಟೆಗಳನ್ನು ಹಾಕಿಕೊಳ್ಳಲು ಆಗುತ್ತಿರಲಿಲ್ಲ ಏಕೆಂದರೆ? ಹೌದು, ಅವಳು ಯಾವ ಬಟ್ಟೆನೂ ಹಾಕೊಳ್ಳೋಕ್ಕಾಗ್ತಿರ್ಲಿಲ್ಲ. ಯಾಕೆ? ನಿಮ್ಗೆ ಗೊತ್ತಲ್ಲ, ನಿಮ್ಗೆ ಹೇಳಿದ್ನಲ್ಲ ಸ್ಟೋರಿಯಲ್ಲಿ ರೀಸನ್ನು. ಅವು ಫ್ಯಾಷನ್ಗೆ ಹೊಂದುವ ರೀತಿ ಇರಲ್ಲ. ಅಲ್ಲಿ ನಮಗೆ ಬರಲೇ ಇಲ್ಲ ಈ ಸೆಂಟೆನ್ಸ್. ನನ್ನ ಸ್ಟೋರಿಲಿ, ನನ್ನ ಕಥಾನಾಯಕಿಯ ಸ್ಟೋರಿಲಿ ಈ ಸೆಂಟೆನ್ಸ್ ಬರಲೇ ಇಲ್ಲ. ಅವು ತುಂಬ ಬಣ್ಣ ಬಣ್ಣವಾಗಿದ್ದವು. ನೋ.
ಅವಳಿಗೆ ಯಾವುದು ಆಯ್ಕೆ ಮಾಡಬೇಕಂತ ತಿಳಿದಿರಲಿಲ್ಲ. No, wrong. ಯಾವ ಬಟ್ಟೆಯು ಅವಳಿಗೆ ಹೊಂದಿಕೆಯಾಗಲಿಲ್ಲ. ಅವಳಿಗೆ ಯಾವ ಬಟ್ಟೆನೂ ಆಗ್ತಿಲ್ಲ, ಯಾಕೆಂದ್ರೆ ಎಲ್ಲ ಚಿಕ್ಕದಾಗಿತ್ತು. This is a right answer. ಇದು ಕರೆಕ್ಟ್ ಆನ್ಸರ್. ಅರ್ಥ ಆಯ್ತಲ್ಲ ಮಕ್ಕಳ? ನೀವು ಪೆನ್ನು ಮತ್ತು ಬುಕ್ ತಗೊಂಡು ನೋಟ್ ಮಾಡ್ಕೊಂಡಿದ್ರೆ ನಿಮಗೆ ಆಯ್ಕೆಗಳನ್ನು ಚೂಸ್ ಮಾಡೋಕ್ಕೆ ಈಸಿ ಆಗುತ್ತೆ. ಪ್ರಶ್ನೆ 13, ಒಟ್ಟುಗೂಡಿಸುವ ಪದದ ಸಮಾನಾರ್ಥಕ ಪದ. ಸಮಾನಾರ್ಥಕ ಪದ, ಒಟ್ಟುಗೂಡಿಸುವ ಪದಕ್ಕೆ ಸಮಾನಾರ್ಥಕ ಪದ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಲ್ವಾ? ಒಂದು ಶೇಖರಿಸು, ವಿತರಿಸು, ಹಂಚು, ದಾನ ಮಾಡು. ದಾನ ಮಾಡೋದಂದ್ರೆ ಬೇರೆಯವ್ರಿಗೆ ಕೊಟ್ಬಿಡೋದು ಅಂತ, ಹಂಚು ಅಂದ್ರೂ ಬೇರೆ ಕೊಡು ಅಂತ, ವಿತರಿಸು ಅಂದ್ರೂ ಬೇರೆಯವ್ರಿಗೆ ಕೊಡು ಅಂತ. ನಮಗೆ ಬೇಕಾಗಿದ್ದು ಒಟ್ಟುಗೂಡಿಸು ಅಂದರೆ ಕಲೆಕ್ಟ್ ಮಾಡಿರ್ತಾ ಇದ್ದವಳು. ನಿಮಗೆ ಗೊತ್ತಲ್ಲ, ನಿಮಗೆ ಸ್ಟೋರಿ ಇಲ್ಲದೆ ಅವಳು ಬಟ್ಟೆಗಳನ್ನ ಕಲೆಕ್ಟ್ ಮಾಡಲ್ಲ ಅಂತ ಹೇಳಿದ್ಲು. ನಮ್ಗೆ ಯಾವ್ದು ವರ್ಡ್ ಬಂದಿದೆ ಇಲ್ಲಿ? ಶೇಖರಿಸು. ಇದು ರೈಟ್ ಆನ್ಸರ್. ನನ್ನ ಸ್ಟೋರಿಯಲ್ಲಿ ಯಾವ ವರ್ಡ್ ಬಂದಿದೆ? ಶೇಖರಿಸೋದು. ಒಟ್ಟುಗೂಡಿಸೋದು ಅಂದ್ರೇನು? ಶೇಖರಣೆ ಮಾಡ್ತಾ ಇಲ್ಲ. ಅವಳು ಹೇಳ್ತಾಳೆ ಅವ್ರ ಅಮ್ಮನಿಗೆ, ನಾನು ಇನ್ಮೇಲೆ ನಾನು ಬಟ್ಟೆಗಳನ್ನ ಶೇಖರಣೆ ಮಾಡಲ್ಲ, ನಾನು ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಪರ್ಚೇಸ್ ಮಾಡ್ತೀನಿ ಅಂತ. ಅರ್ಥ ಆಯ್ತಲ್ಲ ಮಕ್ಕಳ? ಈಗ ರೈಟ್ ಆನ್ಸರ್ ಯಾವುದು? ಶೇಖರಿಸು. ನೆಕ್ಸ್ಟ್ ಪ್ರಶ್ನೆ 14 ನೋಡಿ, ಅಲ್ಲಿ ಪ್ರಶ್ನೆ ಅರ್ಧ ಇದೆ. ಹೇಮ ಎಂತಹ ಹುಡುಗಿಯಾಗಿದ್ದಳು? ಇಲ್ಲಿ ಪ್ರಶ್ನೆ ಕಂಟಿನ್ಯೂ ಆಗುತ್ತೆ ಏನಂತ? ಹೇಮ ಎಂತಹ ಹುಡುಗಿಯಾಗಿದ್ದಳು? ಯಾವ ಥರ ಹುಡುಗಿ ಅವಳು? ಯಾವ ಥರ ಹುಡುಗಿಯಾಗಿದ್ಲವಳು? ದುರಾಸೆಯ ಹುಡುಗಿ, ದಾನ ಮಾಡುವ ಹುಡುಗಿ, ಸ್ವಾರ್ಥಿ, ಜಿಪುಣಿ. ಜಿಪುಣಿ ನನ್ನ ಸ್ಟೋರಿಯಲ್ಲಿ ಬಂದಿಲ್ಲ ಕಥೆಯಲ್ಲಿ, ಸ್ವಾರ್ಥಿನೂ ಬಂದಿಲ್ಲ, ದುರಾಸೆನೂ ಬಂದಿಲ್ಲ. ನನ್ನ ಸ್ಟೋರಿಯಲ್ಲಿ ಯಾವ್ದು ಬಂದಿದೆ? ದಾನ ಮಾಡುವ ಹುಡುಗಿ. ಅವಳು ತನ್ನಗೆ ಆ ಚಿಕ್ಕಾಗಿರುವಂತಹ ಬಟ್ಟೆಗಳನ್ನ ಬೇರೆಯವ್ರಿಗೆ ದಾನ ಮಾಡ್ತೀನಿ ಅಂತ ಅಮ್ಮನ ಹತ್ರ ಹೇಳ್ತಾಳೆ. ಅದಕ್ಕೆ ನೀವು ಯಾವ್ದನ್ನ ಸೆಲೆಕ್ಟ್ ಮಾಡ್ಕೋಬೇಕು? ದಾನ ಮಾಡುವಂಥ ಹುಡುಗಿ. ನಮ್ಮ ಕಥಾನಾಯಕಿ ಯಾವ ಥರ ಭಾವನೆಯನ್ನು ಹೊಂದಿದ್ದಾಳೆ? ಬೇರೆಯವ್ರಿಗೆ ದಾನ ಮಾಡುವಂತಹ ಭಾವನೆಯನ್ನು ಹೊಂದಿದ್ದಾಳೆ. ಅದಕ್ಕೋಸ್ಕರ ಅವಳು ದಾನ ಮಾಡುವ ಹುಡುಗಿ. ಅರ್ಥ ಆಯ್ತಲ್ಲ ಮಕ್ಕಳ ನಿಮಗೆ ಈ ಸ್ಟೋರಿ? ನೆಕ್ಸ್ಟ್ ಪ್ರಶ್ನೆ 15, ದಾನ ಮಾಡು ಎಂಬ ಪದದ ಆಪೋಸಿಟ್ ವರ್ಡ್. ವಿರುದ್ಧಾರ್ಥಕ ಅಂದ್ರೇನು? ಆಪೋಸಿಟ್ ವರ್ಡ್ಸ್ ಯಾವುದು? ಅದಕ್ಕೆ ಆಪೋಸಿಟ್ ವರ್ಡ್ ದಾನ ಅಂದ್ರೇನು? ಬೇರೆಗೆ ಕೊಡೋದು ಅಂತ. ಅದಕ್ಕೆ ಆಪೋಸಿಟ್ ಕೊಡಬೇಡ ಅಂತ ಇರಬೇಕು. ಏನ್ ಕೊಟ್ಟಿದ್ದಾರೆ ನೋಡಿ ಆಪ್ಷನ್ ಅಲ್ಲಿ? ಕೊಡು ರಾಂಗ್, ವಿತರಿಸು ರಾಂಗ್, ವೆಚ್ಚ ಮಾಡು ರಾಂಗ್, ಪಡೆ ರೈಟ್ ಆನ್ಸರ್. ದಾನ ಅಂದರೆ ನಾವು ಕೊಡೋದು, ಪಡೆ ಅಂದರೆ ನಾವು ತಗೊಳ್ಳೋದು ಅಂತ. ಇವಾಗ ದಾನ ಮಾಡೋದಂದ್ರೆ ಬೇರೆಯವ್ರಿಗೆ ಕೊಟ್ಟರೆ ಅದಕ್ಕೆ ಆಪೋಸಿಟ್ ವರ್ಡ್ ಯಾವುದು? ಪಡ್ಕೊಳ್ಳೋದು ಅಂತ. ಪಡೆ ಅನ್ನೋದು ರೈಟ್ ಆನ್ಸರ್. ಅರ್ಥ ಆಯ್ತಾ ಮಕ್ಕಳ? ನೋಡಿ ಮಕ್ಕಳ, ಇವತ್ತಿನ ನನ್ನ ತರಗತಿ ಮುಗೀತು. JGM Academy target Navodaya ಪರೀಕ್ಷೆ 60 ದಿನ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರಿಪ್ಷನ್ ಆಗಿ 999 ರೂಪಾಯಿ ಮಾತ್ರ ನಮ್ಮ ಚಾನಲ್ಗೆ ಸಬ್ಸ್ಕ್ರಿಪ್ಷನ್ ಆಗಿ ಸಬ್ಸ್ಕ್ರೈಬ್ ಆಗಿ ನೀವು ನಮ್ಮ ಚಾನಲನ್ನು ಎನ್ಕರೇಜ್ ಮಾಡಿ. ನಮಸ್ತೆ, ಧನ್ಯವಾದಗಳು.